ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಪುತ್ತೂರು ಅವರು ಜಿಲ್ಲೆಯ ಜಿಲ್ಲೆಯವರು ಒಂದು ಅನ್ನು ಕರೆದು ಮೊನ್ನೆ ನಡೆದಂತಹ ಗೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಸ್ತನ್ನು ಕರೆದಿದ್ರು ಆ ಪ್ರಸ್ತಿನಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದರು ಅದರಲ್ಲಿ ಮುಖ್ಯವಾದ ವಿಚಾರಗಳೇನು ಅಂತೇಳಿದರೆ ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾದಂತಹ ಶ್ರೀ ಅಶೋಕ್ ಕುಮಾರ್ ರೈ ಅವರ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿದರು ಅಶೋಕ್ ಕುಮಾರ್ ರೈ ಅವರು ಆ ಪ್ರಕರಣ ನಡೆದ ಸಮಯದಲ್ಲಿ ಪತ್ರಿಕಾ ಹೇಳಿಕೆಯನ್ನು ಕೂಡ ಅಕ್ರಮ ಅಕ್ರಮಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಅಕ್ರಮ ಚಟುವಟಿಕೆಗಳು ನಡೆದ ಸಂದರ್ಭದಲ್ಲಿ ಅದನ್ನು ತಡೆಯುವಂತ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅದೇ ಸಾಕಷ್ಟು ಅದಕ್ಕೆ ಬ್ರೇಕ್ ಹಾಕ್ತಾ ಬ್ರೇಕ್ ಕೂಡ ಹಾಕಿದ್ದಾರೆ ಆದರೆ ಇಂಥ ಒಂದು ಘಟನೆ ನಡೆದಾಗ ಅದರಲ್ಲಿ ಒಂದು ಅನ್ಯ ಸಮುದಾಯಕ್ಕೆ ಸೇರಿದಂತೆ ವ್ಯಕ್ತಿಗಳು ಇರುವಾಗ ಅವರನ್ನೇ ಕೇಂದ್ರೀಕರಿಸಿ ಒಂದು ಸಮುದಾಯವನ್ನು ಅದನ್ನು ಉಲ್ಲೇಖ ಮಾಡಿ ಇಡೀ ಸಮುದಾಯವನ್ನು ಒಂದು ನಾನು ಹಲವಾರು ಸಮಯಗಳಲ್ಲಿ ನಾವು ಕೂಡ ಮಾತಾಡಿದ್ದೇವೆ ಯಾವುದೇ ಒಂದು ಪ್ರಕರಣಗಳಲ್ಲಿ ಅದು ತಪ್ಪು ಮಾಡಿದಾಗ ಒಂದು ಆಗಿರ್ತಾನೆ ಅಥವಾ ಅಪರಾಧಿ ಆಗಿರುವುದಿಲ್ಲ ಯಾಕಂದ್ರೆ ನಲ್ಲಿ ತನಿಖೆ ನಡೆದು ಆ ತಪ್ಪು ಕ್ರುವಾದಾಗ ಮಾತ್ರ ಅದು ಅಪರಾಧಿ ಆಗಿರ್ತಾರೆ ಅಂತಹ ಒಂದು ಆರೋಪಿ ಸ್ಥಾನದಲ್ಲಿರುವಾಗ ಆ ಆರೋಪಿಯನ್ನು ಅವನ ಧರ್ಮಾಧಾರಿತವಾಗಿ ಗುರುತಿಸಿ ಒಂದು ಧರ್ಮವನ್ನೇ ಎತ್ತಿ ಕಟ್ಟುವಂತಹ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ ಇದು ಸರಿಯಲ್ಲ ಅಂತ ಹೇಳುವ ವಿಚಾರವನ್ನು ಶ್ರೀಮಾನ್ ಅಶೋಕ್ ರೈ ಅವರು ಹೇಳಿದ್ದಾರೆ ಈ ಪ್ರಕರಣದಲ್ಲಿ ಕೂಡ ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂತಹ ಕೆಲಸ ಕೂಡ ಅಲ್ಲಿ ಆಯಿತು ಅದಕ್ಕೆ ಏನು ಒಬ್ಬರು ಗೋರಕ್ಷಕರು ಎಂದು ಹೇಳಿಕೊಳ್ಳುವಂತಹ ವ್ಯಕ್ತಿಗಳು ಹಲವಾರು ಕೇಸುಗಳನ್ನು ಹಾಕಿಕೊಂಡವರು ಸ್ಥಳಕ್ಕೆ ಹೋಗಿ ನಾವೇ ಒಂದು ಗೋರಕ್ಷಕರು ಅಂತ ಹೇಳಿಕೊಂಡು ಕೋಸು ಕೊಟ್ಟು ಅದರ ಲಾಭವನ್ನು ಪಡೆಯುವಂತಹ ವಿಚಾರವೂ ಕೂಡ ಅವರ ಗಮನಕ್ಕೆ ಬಂದಿತ್ತು ಇದೇ ಹೇಳುವಂತಹ ವ್ಯಕ್ತಿಗಳ ಸರ್ಕಾರವು ಕೂಡ ಈ ಹಿಂದೆ ಇತ್ತು ಆ ಸಮಯದಲ್ಲಿ ಇಷ್ಟೊಂದು ಕಟ್ಟುನಿಟ್ಟಿನಾದ ಕ್ರಮಕಾರಗಳು ನಡೆಯಲಿಲ್ಲ ಅವರ ಸರ್ಕಾರ ಇರುವ ಸಮಯದಲ್ಲಿ ಅಂತ ಒಂದು ಕಟ್ಟುನಿಟ್ಟಿನ ಕ್ರಮ ನಡೆಯದೇ ಇದ್ದಾಗ ನಮ್ಮ ಸರಕಾರದಲ್ಲಿ ಇಂತಹ ಒಂದು ಕಠಿಣ ಕೆಲಸ ಕಾರ್ಯಗಳು ಇದನ್ನು ತಡೆಯುವಂತಹ ಕೆಲಸಗಳು ಬಹಳ ಸ್ಪಷ್ಟವಾಗಿ ನಡೀತದೆ ಅದಕ್ಕೆ ನಾವು ಪೊಲೀಸರನ್ನು ಅಭಿನಂದಿಸ್ತೇವೆ ಅಂತ ಹೇಳುವಂತ ವಿಚಾರಕ್ಕೆ ಉಲ್ಲೇಖವಾಗಿ ನಮ್ಮ ಶ್ರೀಮಾನ್ ಅಶೋಕ್ ರೈ ಅವರು ಆ ಸಂದರ್ಭದಲ್ಲಿ ಹೇಳಿದರು ಮತ್ತು ಆ ಘಟನೆ ವಿಚಾರಕ್ಕೆ ಸಂಬಂಧವಾದ ಅದನ್ನ ಘಟನೆ ಯಾರು ಮಾಡಿದಾರಾ ಅದು ನಮ್ಮ ಅಂಗಿಯ ಸ್ಥಳೀಯರಲ್ಲ ಅದು ಹೊರ ಊರಿನವರು ಹೊರಗಿನ ಊರಿನವರು ಏನೋ ಅವರು ಅಕ್ರಮ ಗೋಸಾಗಾಟ ಮಾಡಿದ್ದಾರೆ ಅದು ಕೇರಳಕ್ಕೆ ಅವರನ್ನು ಕೊಂಡೊಯ್ತಾ ಇದ್ದಾರೆ ಅದನ್ನು ನಮ್ಮ ಸ್ಥಳೀಯವಾಗಿ ಅದನ್ನು ಒಂದು ಒಂದು ಗುಲ್ಲೆ ಒಂದು ಏನು ಅಂತ ಹೇಳಿದ್ರೆ ನಮ್ಮ ಶಾಂತಿಯನ್ನು ಕದಡುವಂತ ಕೆಲಸ ಮಾಡುವಂತದ್ದು ಯಾರು ಕೂಡ ಮಾಡಬಾರದು ಅಂತ ಹೇಳುವ ವಿಚಾರದಲ್ಲಿ ಅವರು ಹೇಳಿದ್ದಾರೆ ಹೊರತು ಯಾವುದೇ ಒಬ್ಬ ಒಂದು ಸಮುದಾಯವನ್ನು ಅಥವಾ ಒಂದು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರು ಯಾವುದೇ ಒಂದು ಮಾತನ್ನು ಕೂಡ ಅವರು ಹೇಳಿಲ್ಲ ಈ ಒಂದು ವಿಚಾರವನ್ನು ನಾವು ಏನು ಎಸ್ ಡಿ ಪಿ ಈ ಒಂದು ನಮ್ಮ ಅಲ್ಪಸಂಖ್ಯಾತ ಸಮುದಾಯವನ್ನು ಗುರಿಯಾಗಿಸಿ ಶಾಸಕರು ಹೇಳಿಕೆ ನೀಡಿದ್ದಾರೆ ಎಂಬ ವಿಚಾರವನ್ನು ನಾವು ಈ ಮೂಲಕ ಖಂಡಿಸ್ತೇವೆ ಮತ್ತು ಬೇರೊಂದು ವಿಚಾರ ಅಂತ ಹೇಳಿದ್ರೆ ಅವರ ಪ್ರೆಸ್ ಮೀಟ್ ನಲ್ಲಿ ನಮಗೆ ನೋಡಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಅವರು ಅಶೋಕ್ ರೈ ಅವರು ಸಂಘ ಪರಿವಾರ ಮತ್ತು ಬಿಜೆಪಿ ಮನಸ್ಥಿತಿಯಿಂದ ಇನ್ನೂ ಬಂದಿಲ್ಲ ಅಂತ ಹೇಳೋ ವಿಚಾರವನ್ನು ಅವರು ಹೇಳಿದರು ನನಗೆ ಬಹಳ ಆಶ್ಚರ್ಯ ಆಗ್ತಾ ಉಂಟು ನಂಗೆ ಯಾಕಂತ ಹೇಳಿದ್ರೆ ಮೊನ್ನೆ ನಡೆದಂತ ಜನಮನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಿದ್ದರು ಎಲ್ಲ ಜಾತಿ ಮತ ವರ್ಗದವರು ಯಾಕಂದ್ರೆ ಪುತ್ತೂರಿನ ಒಂದು ಹಬ್ಬದ ಒಂದು ವಾತಾವರಣದಲ್ಲಿ ಆ ಜನಮನ ಕಾರ್ಯಕ್ರಮಗಳು ನಡೆದಿದೆ ದೀಪಾವಳಿ ಕಾರ್ಯಕ್ರಮಗಳು ಸಾಮಾನ್ಯವಾಗಿ ಹಿಂದೂ ಬಾಂಧವರು ಆಚರಿಸುವಂತಹ ಸಂಪ್ರದಾಯ ಜಾಸ್ತಿ ಆಗಿರ್ತದೆ ನಾವೆಲ್ಲರೂ ಪಟಾಕಿಗಳನ್ನು ತೆಗೆದು ಸಿಡಿಸ್ತೇವೆ ಸಂತೋಷವನ್ನು ಹಂಚಿಕೊಡ್ತೇವೆ ಅದು ಬೇರೆ ಆದ್ರೆ ದೀಪಾವಳಿ ಸಂಭ್ರಮದಲ್ಲಿ ನಮ್ಗೆ ಈ ಪುತ್ತೂರಿನಲ್ಲಿ ಎಲ್ಲ ಜಾತಿ ಮತ ವರ್ಗದವರಿಗೆ ಸೇರಿಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಒಂದು ಕೀರ್ತಿ ಇದ್ರೆ ಅದು ಶ್ರೀಮಾನ್ ಅಶ್ವಥ್ ರೈ ಅವರಿಗೆ ಯಾಕಂದ್ರೆ ಜನರ ಮನಸ್ಸನ್ನು ಗೆದ್ದಂತ ಕಾರ್ಯಕ್ರಮ ಈ ಕಾರ್ಯಕ್ರಮದ ಬಗ್ಗೆ ಗುಲ್ಲಮ್ಮೆ ಬೀಸುವವರು ಈ ಕಾರ್ಯಕ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವುದು ಈ ಕಾರ್ಯಕ್ರಮದ ಬಗ್ಗೆ ಪ್ರಸ್ತುತ ಮಾಡಿದವರು ಈ ಸಂಘ ಪರಿವಾರ ಮತ್ತು ಬಿಜೆಪಿಯವರು ಅವರು ನಮ್ಮ ಅಶೋಕ್ ಕುಮಾರ್ ರೈ ಅವರು ಸಂಘ ಪರಿವಾರ ಬಿಜೆಪಿಗೆ ಆ ಮನಸ್ಥಿತಿಯಲ್ಲಿ ಇತ್ತಿದ್ರೆ ಅವರಿಗೆ ಪರವಾಗಿ ಅವರು ನಿಲ್ಲುತ್ತಿದ್ರು ಅದಕ್ಕೆ ವಿರುದ್ಧವಾಗಿದ್ದಾರೆ ಅವರು ಕಾಂಗ್ರೆಸ್ ಪಕ್ಷದ ತತ್ತ ಸಿದ್ಧಾಂತವನ್ನು ಅದನ್ನು ಒಪ್ಪಿಕೊಂಡು ಒಂದು ನಿಷ್ಠಾವಂತ ಒಂದು ಉತ್ತಮ ಒಂದು ಕಾಂಗ್ರೆಸ್ಗರಾಗಿ ಕಾಂಗ್ರೆಸ್ಸಿನ ಜಾತ್ಯ ಮೌಲ್ಯಗಳನ್ನು ಎತ್ತಿ ಹಿಡಿದ್ರಲ್ಲಿ ಸಫಲರಾಗಿದ್ದಾರೆ ಅದಕ್ಕೆ ಅವರ ಯಶಸ್ವಿ ಕಾರ್ಯಕ್ರಮ ಈ ಜನಮಾನ ಯಶಸ್ವಿ ಕಾರ್ಯಕ್ರಮ ಇಲ್ಲಿ ಸಾಕ್ಷಿಯಾಗಿದೆ ಅದಕ್ಕೆ ನಾನು ಹೇಳುದು ಆ ಒಂದು ಮಾತನ್ನು ಕೂಡ ನಾವು ಒಬ್ಬಕ್ಕೆ ಆಗುದಿಲ್ಲ ಒಂದು ರಾಜಕ್ಕೆ ಬೇಕಾಗಿ ಎಷ್ಟೀತಿಯೋ ಅವರು ಕೂಡ ಒಂದು ರಾಜಕೀಯ ಪಕ್ಷದವರು ಅಲ್ಪಸಂಖ್ಯಾತರನ್ನು ಮತಗಳನ್ನು ಸೆಳೆಯುವಂತಹ ಒಂದು ದೃಷ್ಟಿಯಿಂದ ಈ ಒಂದು ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾಗಿ ಶಾಸಕರ ವಿರುದ್ಧ ಈ ರೀತಿಯಾದಂತಹ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ ಇದನ್ನು ಯಾರು ಕೂಡ ಸಮಾಜ ಮತ್ತು ನಮ್ಮ ಸಮುದಾಯ ಒಟ್ಟುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಶ್ವತ್ರಿ ಗಿಫ್ಟ್ ನಾನು ಹಿಂದೂ ಬಂದವರು ಮಾತ್ರ ತುಂಬಾ ಮುಸ್ಲಿಮ್ಸ್ ಕೂಡ ಬಂದಿದ್ರು ಶಾಸಕರು ಬಿಜೆಪಿಯಲ್ಲಿ ಇದ್ದಾಗಲೂ ಮುಸ್ಲಿಮರ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಬಿಜೆಪಿ ಪಕ್ಷದಲ್ಲಿದ್ರಲ್ಲದೇ ಮುಸ್ಲಿಮರ ವಿರುದ್ಧ ವಿರುದ್ಧ ಸ್ಟೇಟ್ಮೆಂಟ್ ಒಂದು ಇಷ್ಟವರೆಗೆ ಕೊಟ್ಟರು ನಮಗೆ ನೋವಾಗುವಂಥದ್ದು ಯಾವುದೇ ಸ್ಟೇಟ್ಮೆಂಟ್ ಒಂದು ಶಾಸಕರು ಕೊಟ್ಟಿಲ್ಲ ಮೊನ್ನೆ ಕಾರ್ಯಕ್ರಮದಲ್ಲಿ ಕೂಡ ಎಷ್ಟು ಮುಸ್ಲಿಮ್ಸ್ ಅವರು ಕಾಂಗ್ರೆಸ್ ಬರೋದಕ್ಕೆ ಮುಂಚೆ ಎಷ್ಟೋ ಮುಸ್ಲಿಮ್ಸ್ ಅವರ ಲಾಭ ಪಡ್ಕೊಂಡಿರ್ ಬೇಕಾದಷ್ಟು ಮತ್ತೆ ನೋಡಬಹುದು ಯಾಕಂದ್ರೆ ಶಾಸಕರಾದ ನಂತರ ಹಲವಾರು ದೇವಸ್ಥಾನಗಳು ಚರ್ಚ್ಗಳು ಮಸೀದಿಗಳು ಈಗ ಒಂದು ಮನಸ್ಥಿತಿಯಲ್ಲಿ ಇದ್ರೆ ನಿಮ್ಗೆ ಗೊತ್ತಿರ್ಬೋದು ಯಾಕಂದ್ರೆ ಸುಮಾರು ಹಲವಾರು ಶಾಸಕರನ್ನ ಅವರಲ್ಲಿ ಕಂಡಿದ್ದೇವೆ ಕಾಂಗ್ರೆಸ್ ಅಲ್ಲಿ ಕೂಡ ಕಂಡಿದ್ದೇವೆ ಬಿಜೆಪಿಯಲ್ಲಿ ಕೂಡ ಕಂಡಿದ್ದೇವೆ ಆದ್ರೆ ಆ ಇದು ನಮ್ಮ ಜಿಲ್ಲೆಯ ನಾವು ಶಾಸಕರ ಹೆಸರುಗಳನ್ನು ಉಲ್ಲೇಖ ಮಾಡುವುದಿಲ್ಲ ಸ್ಥಳೀಯ ಜಿಲ್ಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಅಲ್ಲಿಯ ಸ್ಥಳೀಯ ಶಾಸಕರನ್ನು ಬಿಜೆಪಿ ಶಾಸಕರನ್ನು ಆಹ್ವಾನಿಸಿದ್ರು ಕೂಡ ಮುಸಲ್ಮಾನರ ಕಾರ್ಯಕ್ರಮಕ್ಕೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರದೇ ಇರುವಂತಹ ವ್ಯವಸ್ಥೆಗಳು ನಡೀತಾ ಉಂಟು ಆದ್ರೆ ನಮ್ಮ ಶಾಸಕರಾಗಲ್ಲ ಅವರು ಕಾಂಗ್ರೆಸ್ ಅಲ್ಲಿ ಇದ್ದುಕೊಂಡು ಎಲ್ಲವರನ್ನು ಕೂಡ ಅದು ಕೂಡ ಇನ್ನು ಬಿಜೆಪಿಯವರು ಕಾರ್ಯಕ್ರಮಕ್ಕೆ ಅವರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕರೆದ್ರೂ ಕೂಡ ಹೋಗ್ತಾರೆ ಮತ್ತೊಬ್ಬರ ಧರ್ಮದವರು ಕರೆದ್ರೆ ಹೋಗ್ತಾರೆ ಪಕ್ಷದವರು ಕರೆದು ಹೋಗ್ತಾರೆ ಒಬ್ಬ ಶಾಸನ ಶಾಸಕನಾಗ ಒಂದು ಎಡೆಕ್ಷನ್ ಸಮಯದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರುವಂತದ್ದು ಸಹಜ ಶಾಸಕರಾದ ನಂತರ ಎಲ್ಲರ ಒಂದು ಅಭಿವೃದ್ಧಿ ಎಲ್ಲರ ಒಂದು ಕಲ್ಯಾಣವನ್ನು ನೋಡುವಂತಹ ಜವಾಬ್ದಾರಿ ಒಬ್ಬ ಒಬ್ಬ ಸಮರ್ಥ ಒಬ್ಬ ಒಂದು ಏನಂತ ಹೇಳ್ತಾರೆ ಒಬ್ಬ ಆದರ್ಶ ಶಾಸಕನಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇರೋದು ಅಂತ ಹೇಳುವುದಕ್ಕೆ ನಮ್ಮ ಅಶೋಕ್ ಕುಮಾರ್ ಇದು ಬೇರೆ ಬೇರೆ ರೀತಿ ರೋಡಿ ಮಸೀದಿ ಹತ್ರ ಅಲ್ಲದೇ ನಮ್ಮ ಹತ್ತಿರ ಪ್ರತಿಯೊಂದು ಜಾಗ ನಮಗೆ ತುಂಬಾ ಒಂದು ಅಭಿವೃದ್ಧಿ ಬಂದ ಲಾಭ ಆಗಿದೆ ಮುಸ್ಲಿಮರಿಗೆ ಈಗ ಎಸ್ ಟಿ ಪಿ ಮಾಡ್ತಾರೆ ಆರೋಪ ಮಾಡ್ತಾರೆ ಒತ್ತಾಯ ಮಾಡ್ತಾರೆ ಹಾಗೆ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟು ಕೊಲ್ಲಬೇಕು ನೆಕ್ಸ್ಟ್ ಅವರ ಉದ್ದೇಶ ಕೊಲ್ಬೇಕು ಯಾರನ್ನು ಗೊತ್ತಾಗ ಮತ್ತು ಈ ಒಂದು ಅವರ ಮೇಲೆ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ಮಾಡಿದ್ದಾರೆ ಶಾಸಕರು ಕೊಲ್ಬೇಕು ಅಂತ ಹೇಳಿಲ್ಲ ಶೂಟ್ ಈಗ ಅಕ್ರಮ ಈಗ ಅವರ ಸ್ಟೇಟ್ಮೆಂಟ್ ಕೊಟ್ಟು ಅಕ್ರಮದ ಪರವಾಗಿದ್ದಾಗ ಅವರು ಅವರು ಕೊಡಬೇಕು ಅವರ ಅಕ್ರಮದ ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಶಾಸಕರು ಹೇಳಿದ್ರು ಈಗ ಕಾಲಿಗೆ ಶೂಟ್ ಮಾಡಿದ್ದಾರೆ ಎಷ್ಟು ಬೇರೆ ಕಡೆಗೆ ಶೂಟ್ ಮಾಡಬೇಕಾದ್ರೆ ಯಾರು ಅಲ್ಪಸಂಖ್ಯಾತರನ್ನು ಸವರನ್ನು ಹೇಳಿಲ್ಲ ಅವರು ಹೇಳಿದ್ದು ಅಕ್ರಮವಾಗಿ ಮಾಡುವವರು ಅಕ್ರಮ ಜಾನುವಾರು ಮಾಡುವವರಾಗಬಹುದು ಅಕ್ರಮ ಬೇರೆ ಬೇರೆ ಚಟುವಟಿಕೆ ನಡೀತಾ ಇದೆ ಇಲ್ಲಿ ನಮ್ಮ ದೇಶಕ್ಕೆ ಕುಟುಂಬಕ್ಕೆ ನಮ್ಮ ಊರಿಗೆ ಮರಕಾಗುವಂತ ಕೆಲಸ ನಡೀತಾ ಇದೆ ಯಾರ್ಯಾರು ಸಾಕಿದದನ ಯಾರ್ಯಾರು ಸಾಕಿದ ಜಾನುವಾರನ್ನು ಕದ್ದುಕೊಂಡು ಹೋಗುದು ಅದನ್ನು ಅಕ್ರಮವಾಗಿ ತಗೊಂಡೋಗುವಂಥದ್ದು ಅದೊಂದು ಉಸಿರುಗಟ್ಟಿದ ವಾತಾವರಣ ತೆಗೆಯುವಂಥದ್ದು ನಮ್ಮಲ್ಲಿ ಅಂಥದಿಲ್ಲ ಅದಕ್ಕೆ ಯಾವುದೇ ಮುಸ್ಲಿಮ್ ಅವರು ಬೆಂಬಲ ಉಡುವುದಿಲ್ಲ ಯಾವುದೇ ಅಲ್ಪಸಂಖ್ಯಾತರಾಗಲಿ ಈ ಕೃತ್ಯಕ್ಕೆ ಬೆಂಬಲ ಕೊಡುವುದಿಲ್ಲ ಈ ಅಕ್ರಮವಾಗಿ ಮಾಡುವವರನ್ನು ಶಾಸಕರು ಅಷ್ಟೇ ಅದನ್ನು ಶಾಸಕರು ಹೇಳಿಕೆ ನಾವು ಸ್ವಾಗತಿಸ್ತೇವೆ ಮೊನ್ನೆಯ ಈಶ್ವರ ಮಂಗಲದ ಪ್ರಕರಣದಲ್ಲಿ ಪೊಲೀಸರು ತಕ್ಕೊಂಡು ತೆಗೆದುಕೊಂಡ ಕ್ರಮದ ಬಗ್ಗೆ ಯಾರ ಆಕ್ಷೇಪ ಇಲ್ಲ ಆದರೆ ಆ ಪ್ರಕರಣ ಆಗುವ ಸಮಯದಲ್ಲಿ ಮೊದಲೇ ತಯಾರಿಯಾಗಿ ಬಂದ ಹಾಗೆ ಅರುಣ್ ಕುಮಾರ್ ಅವರು ಬಂದದ್ದು ಅವರು ಕೂಡ ಒಂದು ವೆಹಿಕಲ್ನಿಂದ ತರುವಂತ ಇದ್ದು ಅದನ್ನು ಹಗ್ಗ ಬಿಚ್ಚಲಿಕ್ಕೆ ಪೊಲೀಸರಿಗೆ ಗೊತ್ತೇ ಅವರ ತರಬೇತಿಯಲ್ಲಿ ಅದಿರಲಿಲ್ಲ ಆದರೆ ಪೊಲೀಸರಿಗೆ ಸಿಕ್ಕುವ ಗೌರವವನ್ನು ಕೂಡ ತಾವು ಪಡೆಯುವಂತ ಪ್ರಯತ್ನ ಆಗಿದೆ ಆದರೆ ಯಾವುದೇ ಸಂದರ್ಭ ಒಂದು ಚೂರಿಯಿಂದ ಒಂದು ಮಾವನ್ನು ಕೊಯ್ಬಹುದು ಅದೇ ಚೂರಿಯಿಂದ ಮನುಷ್ಯನನ್ನು ಕೊಡಬಹುದು ಅದು ಚೂರು ಹಿಡಿದುಕೊಂಡು ಅವನ ಮನಸ್ಥಿತಿಯನ್ನು ಹೊಂದಿಕೊಂಡು ಬಹುಶಃ ಮೊನ್ನೆ ಅದೇ ಸಮಯದಲ್ಲಿ ತಲವಾರಿ ಹಿಡಿದು ಇರಬೇಕಾದರೆ ಅದರ ಉದ್ದೇಶವನ್ನು ಪೊಲೀಸರ ಜನರಿಗೆ ಉತ್ತರ ಕೊಡಬೇಕು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ಆದರೆ ಇನ್ನು ಮುಂದೆ ಇದೇ ಪೊಲೀಸರೊಂದಿಗೆ ಗೋರಕ್ಷಕರು ಸೇರಿ ಕಾರ್ಯಾಚರಣೆ ಹೇಳಿದ್ರೆ ಈ ಪುತ್ತೂರು ತಾಲೂಕಿನ ಅಥವಾ ಈ ಜಿಲ್ಲೆಯ ಶಾಂತಿ ಕೆಲಸ ಆಗುದಿಲ್ವಾ ಇದನ್ನು ನಾವು ಖಂಡಿಸ್ತೇವೆ ಇದರ ಬಗ್ಗೆ ಎಸ್ ಪಿ ಅವರು ಇನ್ನು ಮುಂದೆ ಈಗ ಆರೋಪಿಗಳ ಒಟ್ಟಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದ್ರೂ ಕೂಡ ರೌಡಿ ಶೀಟರ್ ಒಟ್ಟಿಗೆ ಹೋದ್ರೆ ನಿಮ್ಮ ಮೇಲೆ ಕಾನೂನು ಅಂತ ಹೇಳ್ತಾರೆ ಆದರೆ ಪೊಲೀಸರೊಟ್ಟಿಗೆ ರೌಡಿ ಶೀಟರ್ ಇದ್ರೆ ಅದರ ಕ್ರಮ ಏನು ಅದು ಉಪ್ರಮ ಆಗಬೇಕು ಅಂತ ನಾವು ಒತ್ತಾಯಿಸ್ತೇನೆ ಪೊಲೀಸರು ಮಾಡಿದ ಸಾಹಸದ ಕೆಲಸ ನಮ್ಮ ಸರ್ಕಾರ ಮಾಡಿದ ಕೆಲಸ ಸಾಹಸಲ್ಲಿ ಹೋಗಿದ್ದು ನಮ್ಮ ಸರ್ಕಾರ ಮಾಡಿದ ಕೆಲಸ ನಮ್ಮ ಪೊಲೀಸ್ ಇಲಾಖೆ ಮಾಡಿಲ್ಲ ಮಾಡಿದ ಕೆಲಸ ಇದು ಅಭಿನಂದನೆ ಪೊಲೀಸಿಗೆ ಪೊಲೀಸರಿಗೆ ಸರಿ ಈ ಪೊಲೀಸರು ಅವರೊಂದು ಅವರೊಂದಿಗೆ ಇದ್ದರೆ ಈ ಅಭಿನಂದನೆ ಬೇರೆಯವರಿಗೆ ಹೋಗ್ತದೆ ಅದರ ಕ್ರೆಡಿಟ್ ತೆಗೆದಿ ಹೋಗಬಹುದಾಗಿ ಆಗಿದೆ ಪೊಲೀಸರು ಅಂತಕ್ಕಂಥದ್ದಕ್ಕೆ ಅವಕಾಶ ಕೊಡಬಹುದು ಒಳ್ಳೆ ಕೆಲಸ ಮಾಡ್ತಾರೆ ಇಲಾಖೆ ತಗೊಳ್ಳಿ ಯಾರಿಗೆ ಅವಕಾಶ ಮತ್ತೊಂದು ವಿಚಾರ ಒಂದು ಎಲ್ಲರ ಮನಸ್ಸಲ್ಲಿ ಇರಬಹುದು ಯಾಕಂದ್ರೆ ಗುಂಡೇಟಿಗೆ ಸಂಬಂಧಪಟ್ಟ ಹಾಗೆ ಇರಬಹುದು ಏನಾದರೂ ಅದರ ಬಗ್ಗೆ ಇನ್ನೂ ಸಂಶಯಗಳಿದ್ರೆ ಈಗ ಪೊಲೀಸರೇ ಮಾಡಿದ್ದು ಸರಿ ಅಂತ ಹೇಳಿಲ್ಲ ಅದಕ್ಕೆ ನ್ಯಾಯಿಲ್ಲ ಇವನ್ನ ಮಾನವ ಹಕ್ಕುಗಳಿಗೆ ಮಾನವ ಹಕ್ಕು ಆಯೋಗ ಇದೆ ಅದಕ್ಕೆ ಕೂಡ ದೂರ ಕೊಡಬಹುದು ಅಲ್ಲಿಂದಲೂ ಕೂಡ ತನಿಖೆಯನ್ನು ಕೂಡ ಮಾಡಬಹುದು ಯಾರು ಮಾಡಿದ್ರು ಸರಿ ನಡೆದಿದ್ದ ಗುಂಡು ಆರಿಸುವಂತಹ ಗದ್ಯತೆ ಅನಿವಾರ್ಯತೆ ಏನು ನಡೆದಿದೆ ಇದರ ಬಗ್ಗೆ ಕೂಡ ತನಿಖೆ ಕೂಡ ತೆಗೆದುಕೊಳ್ಳಿಕ್ಕೆ ಆಗ್ತದೆ ಇದೇ ಫೈನಲ್ ಅಂತ ಹೇಳಿ ಇದೇ ಅಂತ ಹೇಳಿ ಬರುವುದಿಲ್ಲ ಅದು ಎಲ್ಲವನ್ನು ಕೂಡ ನಾವು ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಮಾತನಾಡುವುದು ಪತ್ರಿಕಾ ಸ್ಟೇಟ್ಮೆಂಟ್ ಕೊಡುವುದು ಸರಿಯಲ್ಲ ಅಂತ ನಾನು ಹೇಳ್ತೇನೆ ಮತ್ತೆ ಶಾಸಕರ ಬಗ್ಗೆ ನಿರಂತರ ಬಿಜೆಪಿಯವರು ಹೇಳಿಕೆ ಕೊಡ್ತಾ ಎಲ್ಲಿ ಆದರೆ ಅವರು ಮಾಡುವ ಅಭಿವೃದ್ಧಿಯ ಬಗ್ಗೆ ಯಾಕೆ ಇವರು ಮಾತಾಡುವುದಿಲ್ಲ ಇವತ್ತು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಇರಬಹುದು ಅಥವಾ ಇಡೀ ಕ್ಷೇತ್ರದಲ್ಲಿ ಸರ್ವಧರ್ಮದವರಿಗೂ ಬೇಕಾದ ರಸ್ತೆಗಳು ನೀರಿನ ವ್ಯವಸ್ಥೆ ಅಥವಾ ತಾಲೂಕು ಮಟ್ಟದ ದೊಡ್ಡ ದೊಡ್ಡ ಯೋಜನೆಗಳು ಬರುವಾಗ ಅದನ್ನು ಯಾಕೆ ಅಭಿನಂದಿಸುವ ಒಂದು ಮನಸ್ಥಿತಿ ಅವರಿಗೆ ಇಲ್ಲ ಯಾಕೆ ಅವರ ಕಪ್ಪು ಚಿಕ್ಕ ಎಲ್ಲಿ ಅವರಿಗೆ ಕಾಣ್ತದೆ ಅದನ್ನು ಮಾತ್ರ ಅವರು ಯಾಕೆ ಹೇಳ್ತಾರೆ ಇದು ಕೂಡ ಶಾಸಕರ ಒಂದು ವೈಯಕ್ತಿಕವಾಗಿ ಎಸ್ ಡಿ ಪಿ ಅವರಾಗಲಿ ಬಿಜೆಪಿಯವರಾಗಿ ವಿರೋಧ ಮಾಡತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ